ಚಂದ್ರಶೇಖರ್, ಇಬ್ಬರು ಚಂದ್ರಶೇಖರ್ ಅವರು. Sir, all the best sir. And ತುಂಬ ಖುಷಿ ಆಯ್ತು ನಿಮ್ಮ ಬಗ್ಗೆ ಕೇಳಿದೆ. ಯಾಕಂದರೆ ಈ ನಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಸರ್. ಯಾಕಂದರೆ ಒಬ್ಬ ಒಳ್ಳೆ ವ್ಯಕ್ತಿಗೆ ಒಳ್ಳೇದೇ ಆಗ್ಬೇಕನ್ನೋದೇ ನಮ್ಮ ಭಾವನೆ. ಯಾಕಂದರೆ ಎಜುಕೇಷನ್ ಮೂಲಕ ನೀವು ಪ್ರಿನ್ಸಿಪಲ್ ಆಗಿ ಬಂದು ಇಷ್ಟು ಮಟ್ಟಿಗೆ ಬೆಳೆದು ಭಾಳ ನೀಟಾಗಿ ಬೆಳೆದಿದ್ದೀರಾ. ಸೊ ಈ ಸಿನಿಮಾನು ನೀಟಾಗಿ ಹೋಗಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಗುಡ್. ನಿಮ್ಮಂಥ ಪ್ರೊಡ್ಯೂಸರ್ಸ್ ಇರಬೇಕು. ಯಾಕಂದರೆ ನಿಮ್ಮ ನೀವು ಹೆಂಗೆ ಏನು ಇದು ಒಂಥರ ಎಜುಕೇಷನ್ ಥರನೇ. ಎಜುಕೇಷನ್ ಇದರಲ್ಲಿ ಏನೇನು ಹೆಲ್ಪ್ ಮಾಡಿ ಅದೇ ರೀತಿ ಸಿನಿಮಾದಲ್ಲೂ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇನ್ನು ಹೆಚ್ಚಿನ ಸಿನಿಮಾ ಮಾಡಿ, ನಮ್ಮದೇ ಒಂದು ಸಿನಿಮಾ ಮಾಡಿ, ನೋ ಪ್ರಾಬ್ಲಮ್. ಯಾಕಂದರೆ ಮಾಡಬೇಕು, ನಿಮ್ಮಂಥ ಪ್ರೊಡ್ಯೂಸರ್ ಬೇಕು. ಆಮೇಲೆ ಇವ್ರ ಕೈಲೇ ಒಂದು ಆ್ಯಕ್ಚುಲಿ ಪಾಪ ಚಂದ್ರಶೇಖರ್ ಬಂಡಿಯಪ್ಪದ ಒಂದು ಎರಡು ಕತೆ ಪಾಪ ಮಾಡಬೇಕಾಗಿತ್ತು. ಅದು ಯಾಕೋ ಟೇಕ್ ಆಫೇ ಆಗಲಿಲ್ಲ. ಯಾಕೆ ತುಂಬ ಒಳ್ಳೆ ಡೈರೆಕ್ಟರ್, ನನಗೆ ತುಂಬ ಇಷ್ಟವಾದ ಡೈರೆಕ್ಟರ್. ಯಾಕಂದರೆ ಯಾರು ಯಾರು ಮಾತಾಡೋದು ಧರ್ಮ ಇಲ್ಲ, ಧರ್ಮ ಯಾರೋ ಮಾತಾಡ್ತಂತ ಕಾಣುತ್ತೆ. ಎಮೋಷನ್ ಪೃಥ್ವಿ ಅಂಬರ್ ಅಂತ ಕಾಣುತ್ತೆ ಅಲ್ವಾ? ಎಮೋಷನ್ಸ್ ಬಗ್ಗೆ ಭಾಳ ನಿಜವಾಗ್ಲೂ what he said was hundred percent right. Prithvi ಅವ್ರು ಹೇಳಿದ್ದು ಈ ಎಮೋಷನ್ಸ್ನ ಭಾಳ ಚೆನ್ನಾಗಿ ಇದು ಮಾಡ್ತಾರೆ. ಯಾಕಂದ್ರೆ ಎರಡು ಎರಡು ಕತೆ ಕೇಳಿದ್ದು ತುಂಬ, ಒಂದು ಒಂದು ವೈರಮುಡಿ ಮತ್ತು ಕರ್ಗ ಬಗ್ಗೆ ಒಂದು ವೈರಮುಡಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ. ಯಾವಾಗ ಬೇಕಾದ್ರೆ ಮಾಡ್ಬೋದು ಆ ಪಿಕ್ಚರ್ ಅದನ್ನ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿಲ್ಲ ಆ್ಯಕ್ಚುಲಾಗಿ, ಅದಕ್ಕೇನೋ ಆಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಆದರೆ ಜೊತೆಲಿ ಒಳ್ಳೆ ಡೈರೆಕ್ಟರ್. ಈ ಸಿನಿಮಾನ ಅಷ್ಟೇ ನೋಡ್ತಿರ್ಬೇಕಾದ್ರೆ, ತುಣುಕುಗಳು ನೋಡ್ತಿರ್ಬೇಕಾದ್ರೆ ಭಾಳ ಖುಷಿ ಆಯಿತು. ಆ್ಯಂಡ್ ಸಾಯಿ ಕುಮಾರ್ ಇರ್ಬೋದು, ಸಾಯಿ ಕುಮಾರ್ ನಾವೆಲ್ಲ ಅವಾಗಿಂದ ಮುದ್ದಿನ ಕಣ್ಮಣಿಯಿಂದ ತುಂಬ ಕ್ಲೋಸ್ ಫ್ರೆಂಡ್ಸ್ ನಾವು. ನಾವು I think more like a family brother ಅಂದರೂ ತಪ್ಪಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವ್ರ ಫ್ಯಾಮಿಲಿ, ರವಿಶಂಕರ್ ಆಗಲಿ, ಅಯ್ಯಪ್ಪ ಆಗಲಿ, ಆಲ್ಮೋಸ್ಟ್ ಅವ್ರ ಇಡೀ ಕುಟುಂಬ. ಆಮೇಲೆ ಅವ್ರ ಮಗನ ಫಿಲ್ಮು ನೋಡಿದ್ದೆ, ಹೇಳ್ತಾ ಇದ್ದಾನೆ ಸಾಯಿಗುವೆ ಅವ್ರ ಮಗನಿಗೂ ಒಳ್ಳೇದಾಗಬೇಕಂದ್ರೆ. ಈ ಲಾಸ್ಟ್ ನಾ ಯಾರೋ ಆಂಧ್ರ ಹೈದ್ರಾಬಾದ್ ಹೇಳಿದ್ರು ಪಿಕ್ಚರ್ ಚೆನ್ನಾಗಿ ಹೋಗ್ತಾ ಇದೆ ಅಂತ, ನನಗೆ ಭಾಳ ಖುಷಿ ಆಯ್ತು. ಸೇಮ್ ವಿಕ್ರಮ್ ಪ್ರಭುದು ಲಾಸ್ಟ್ ಇಯರ್ ಅವ್ರದ್ದು ಒಂದು ಕ ಫಿಲ್ಮ್ ರಿಲೀಸ್ ಆಯ್ತು, ಸಿರೈ ಅಂತ. ನೆನ್ನೆ ನೋಡಿದೆ, ಭಾಳ ಅದ್ಭುತವಾಗಿ ಮಾಡಿದ್ದೆ. ನನಗೆ ವಾಸ್ ಸೋ ಹ್ಯಾಪಿ. ಪ್ರಭು ನಾನು ಫೋನ್ ಮಾಡಿ, ಅಣ್ಣ ತುಂಬ ಖುಷಿ ಆಯ್ತಣ್ಣ, ನಾನು ಅವ್ರ ಮಗನಿಗೂ ಅವರು ಅವ್ರ ಅವನು ವಿಕ್ರಮ್ಗೂ ಮಾತಾಡಿದೆ, ಭಾಳ ಖುಷಿ. ಯಾಕಂದರೆ ಹುಡುಗರು ಬೆಳಿಬೇಕು. ಈಗಿನ ಈಗಿನ generation they should take the ಈ ಫಿಲಮ್ನ ಇಂಡಸ್ಟ್ರಿನ ಅವ್ರು ತಗೊಂಡು ಹೋಗ್ಬೇಕು. ನಮ್ದು ಆಯಿತು, ಫಾರ್ಟಿ ಇಯರ್ಸ್ ಆಯಿತು, ಇನ್ನೂ ನೋಡೋಕೆ ಖುಷಿ ಪಡ್ತೀವಿ ಅಂದರೆ ನಮ್ಮ ಓಕೆ ನಾವಿರೋದು ಅಂದರೆ ಅವ್ರಿಗೊಂದು ಸ್ಫೂರ್ತಿಯಾಗಿರಲಿ ಅಂತ ನಾವಿದ್ದೀವಿ ಇನ್ನೂ ಇಂಡಸ್ಟ್ರಿಲಿ. They should come up, they should come, they should lead the industry. ಇನ್ಯಾರು ಹೇಳಿ ಲೀಡ್ ಮಾಡೋದು? ಅದಕ್ಕೆಲ್ಲ ಸಹ ಏನು ಅಪ್ಪಾಜಿ ಯಾವ ಬಾಯ ಅಭಿಮಾನಿ ದೇವರು, ನೀವು ದೇವರುಗಳು ಅವ್ರನ್ನ ಕಾಪಾಡಬೇಕು ಅಷ್ಟೇ, ಇನ್ನೇನಿಲ್ಲ, ಅವ್ರನ್ನ ಕಾಪಾಡಬೇಕು. ಪೃಥ್ವಿ ಎಂಬರು ವೆರಿ ವೆರಿ ಟ್ಯಾಲೆಂಟೆಡ್ ಬಾಯ್. ಅವ್ರು ಹೇಳಿದ್ರು ಎಷ್ಟು ಎದುರ್ಕ, ಬಟ್ ಜಾಲಿಯಾಗಿ ಒಳ್ಳೆ ಫ್ರೆಂಡ್ ಥರ ಆಗ್ಬಿಟ್ರು ನಮಗೆ. He became one of my ನನ್ನ ಪಾರ್ಟ್, ಒಂದು ಭಾಗ ಆಗ್ಬಿಟ್ರು ಅವ್ರು. ಮಾಡ್ಬೇಕಾದ್ರೆ ಶೂಟಿಂಗ್ ಮಾಡ್ಬೇಕಾದ್ರೆ ಸಾಕಷ್ಟು ವಿಷಯಗಳು ಮಾತಾಡಿದ್ವಿ, ಜಾಲಿಯಾಗಿದ್ದೀವಿ. Wonderful and wonderful boy. And ದಿಯಾನ ನೋಡಿದ್ದೆ ಅವ್ರದ್ದು, ನಿಜವಾಗ್ಲೂ ವಂಡರ್ಫುಲ್ ಆ್ಯಕ್ಟರ್. ಆ್ಯಂಡ್ ಸಾಕು ಅವ್ರು ಯಾರು ಈವನ್ ಬಾಕರ್ವಾಡಿ ಅಂತ ಒಂದು ಫಿಲಮ್, ಒಂದು ಕಾಸರವಾಡಿ, ಇವ ಕೊತ್ತಲವಾಡಿ ಇವಾಗ ರೀಸೆಂಟಾಗಿ ನೋಡಿದೆ. ಆ್ಯಂಡ್ ಅವ್ರಿಗೆ ಒಳ್ಳೆ ಟ್ಯಾಲೆಂಟ್ ಇದೆ. Is a very good dancer also, good dancer, good action ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಲವ್ ಲವ್ ಈ ಸಿನಿಮಾದಲ್ಲಿ ಗೆಟಪ್ಪೇ ತುಂಬ ಚೆನ್ನಾಗಿದೆ. Hundred percent has change the getup, really he looks very good. And ಭಾಳ ಖುಷಿಯಾಗುತ್ತೆ. ಧರ್ಮ ಧರ್ಮ ತುಂಬ ದಿನ ಆದಮೇಲೆ ನಾನು ಮೀಟ್ ಮಾಡ್ತೀನಿ ಧರ್ಮನ. ಅದು ಯಾರು ಹೇಳ್ತಾರೆ, ಇಲ್ಲ ಧರ್ಮ ನೆಕ್ಸ್ಟ್ ಮಾಡೋಣ ಧರ್ಮ, ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಮಾಡಬೇಕು. ಯಾಕಂದರೆ ಮಾಡಿರೋ ಸಿನಿಮಾದೆಲ್ಲ ಒಳ್ಳೊಳ್ಳೆ ರೋಲ್ ಮಾಡಿದ್ದಾರೆ ಅವ್ರು ನಮ್ಮ ಜೊತೆಲಿ. And I can't forget. And is a very honest boy and ತುಂಬ ಒಳ್ಳೆ ವರ್ಕರ್. ಯಾವಾಗಿದ್ರು ನಾವು ಸೆಟಲ್ ಇರ್ಬೇಕಾದ್ರೆ ಅಷ್ಟೇ ಜಾಲಿಯಾಗಿರ್ತೀವಿ. ಆ್ಯಂಡ್ ಧನ್ಯ ಧನ್ಯ ಬಗ್ಗೆ ನಾವು ಚಿಕ್ಕ ಮಗುವಿಂದ ನೋಡ್ಕೊಂಬಂದಿದ್ದೀವಿ ಧನ್ಯನ. ಬಟ್ ನನಗೇನು ಖುಷಿ ಆಗುತ್ತೆ ಅಂದರೆ, ಯೂಶ್ವಲಾಗಿ ಈಗಿನ ಜನ್ರೇಷನ್ ಹುಡುಗರು, ಈಗಿನ ಜೀ ಅಂತ ಏನಂತೀವಿ, ಜೆನಿನಾ ಜೆನ್ಸಿ, ಈಗ ನಾವು so call they just go to glamour roles ಅಂತ ಹೋಗ್ತಾರೆ.
ಹೌದು, ಜೆನ್ಜಿ ಜೆನ್ಜಿ.
ಬಟ್ this girl opting ಎರಡು ಮೂರು ಸಿನಿಮಾ ನಾನು ಲಾಸ್ಟ್ ಟೈಮು ಅದು ಯಾವುದದು ಕಾಲಾಪತ್ತರು, ಅದು I think very different cinemas ಮಾಡ್ತಾರೆ. ಅದು ಖುಷಿ ಆಗುತ್ತೆ. ಆ ರೀತಿ ಒಂದು ಸಿನಿಮಾ ಸೆಲೆಕ್ಟ್ ಮಾಡೋದು it's not easy. ಯಾಕಂದರೆ ಅವರು ಗ್ಲಾಮರಾಗಿ ಹೋಗ್ಬಿಡೋಣ ಯಾಕೆ ಯಾಕೆ no, but still choosing this type of cinema and coming into this stream of cinema is very good. I think ಎಲ್ಲ ತಾತನ ಆಶೀರ್ವಾದ ಅಂತ ಕಾಣುತ್ತೆ. I think ಆ ಥರ ಒಂದು ಡ್ರೈವ್ ಮಾಡ್ಕೊಂಬಂದಿರೋದು I think good. And ಅವರ ಅವರ ಪೂರ್ಣಿಮಾನು ಅಷ್ಟೇ, ಅವರು ಚಿಕ್ಕ ವಯಸ್ಸಲ್ಲೇ ನ್ಯಾಷನಲ್ ಸ್ಟೇಟ್ ಅವಾರ್ಡ್ ತಗೊಂಡ್ರು ಅವರು ಪ್ರೇಮದ ಕಾಣಿಕೆಯಲ್ಲಿ. I think ಎಲ್ಲ ಮನೇಲಿ ಎಲ್ಲರೂ ಚಿಕ್ಕ ವಯಸ್ಸಿಂದ ಎಲ್ಲ ಆ್ಯಕ್ಟ್ ಮಾಡಿ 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 I think ಬಂದವರು. ಆ್ಯಂಡ್ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ಅಗೇನ್ ಮ್ಯೂಸಿಕ್ ಡೈರೆಕ್ಟ್ರು Sachin ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಫ್ಯಾಂಟಾಸ್ಟಿಕ್ಕಾಗಿ ಮಾಡಿದ್ದಾರೆ ಸಚಿನ್, ಸೂಪರ್. ಆ್ಯಂಡ್ ನೀವು ಒಳ್ಳೆ ಚೆನ್ನಾಗಿ ಆಡಿದ್ದೀರಮ್ಮ, all the best. And Nagendra Prasad ಬಗ್ಗೆ ಹೇಳಂಗೆ ಇಲ್ಲ, thing goes on doing. And cameraman ಅಷ್ಟೇ ತುಂಬ ಫ್ಯಾಂಟಾಸ್ಟಿಕ್, ಸಿದ್ದು ಅವರು ಫ್ಯಾಂಟಾಸ್ಟಿಕ್ ವಿಜುವಲ್ಸು. ಆ್ಯಂಡ್ ಭಾಳ ಖುಷಿ ಆಗುತ್ತೆ ಈ ಥರ ಒಂದು ಸಮಾರಂಭ ಬರೋದು. ಯಾತಿಗೆ ಬರ್ತೀವಿ ಅಂದರೆ, see we give full power and hopes. ಯಾಕೆ ಆ ಹೋಪ್ನ ಬಂದ್ಬಿಟ್ಟು ಕಾಪಾಡೋ ಜವಾಬ್ದಾರಿ ನಿಮ್ಮದು, ನೀವು ಬರಬೇಕು. ಯಾಕಂದ್ರೆ ಸಿನಿಮಾದಲ್ಲಿ ಏನಾದರೂ ಒಂದು ಇದ್ದೇ ಇರುತ್ತೆ, ವಿಶೇಷ ಇದ್ದೇ ಇರುತ್ತೆ. ಅದನ್ನ ನೋಡಿ ನಾವು ಅಪ್ರಿಷಿಯೇಟ್ ಮಾಡಿದಾಗ ಒಂದು ಸಿನಿಮಾ ಗೆದ್ರೆ ನೋಡಿ, ಇವ್ರು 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 ಗೆದ್ರೆ ಹತ್ತು ಸಿನಿಮಾ ಆಗುತ್ತೆ. ಹತ್ತು ಸಿನಿಮಾ ಆದರೆ ಎಷ್ಟು ಸಾವಿರ ಜನ ಊಟ ಮಾಡ್ಬೋದು ಹೇಳಿ? ಎಷ್ಟು ಸಾವಿರ ಜನ ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತಾರೆ. ಇವತ್ತು ನಾವೆಲ್ಲ ಏನೋ ಗಳಿಸಿದ್ವಿ ಹೆಸರು, it's because of you people, ನಿಮ್ಮ ನಿಮ್ಮ ಒಂದು ಪ್ರೋತ್ಸಾಹ, ಒಂದು ಆಶೀರ್ವಾದ. ಸೊ ಮೀಡಿಯಾದವರು ಅಷ್ಟೇ, ದಯವಿಟ್ಟು ಸಪೋರ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದಾಗ ಏನಾಗುತ್ತೆ, ಒಂದು ಪಿಕ್ಚರ್ ಬೆಳೆಯುತ್ತೆ, ಒಂದು ಎಷ್ಟೋ ಜನ ಕಲಾವಿದರು ಬದುಕ್ತಾರೆ. ಆ್ಯಂಡ್ ಬೆಳಿಬೇಕಂತ ನಮ್ಮ ಆಸೆ, ಭಾಷೆ ಬೆಳೆಯುತ್ತೆ, ನಮ್ಮ ಕಲ್ಚರ್ ಬೆಳೆಯುತ್ತೆ. ಆ್ಯಂಡ್ ಸಾಯಿ ಕುಮಾರ್ದು ಅಷ್ಟೇ, ಇವಾಗ ನಾವು ಯೂಶಲ್ ಸಾಯಿ ಕುಮಾರ್ ವಾಯ್ಸ್ ವಾಯ್ಸ್ ಇವಾಗ ನನಗೂ ಬಂದ್ಬಿಟ್ಟಿದ್ದೆ ಆ್ಯಕ್ಚುಲಿ. ಆ ಬೈಲ್ ಮಾಡ್ತಾ ಮಾಡ್ತಾ ಏಯ್ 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 ಅಂತ ಬಂದು ಸ್ಟಾರ್ಟ್ ಆಗ್ಬಿಟ್ಟಿದ್ರೆ ನಮಗೂ ಗೀತೆ ಹೇಳ್ತದೆ ಯಾಕೆ ಅವಾಗ ಅವಾಗ ಸಾಯಿ ಕುಮಾರ್ ಮೈ ಮೇಲೆ ಬರ್ತಾರೆ ಅಂತ. ಸಾಯಿ ಕುಮಾರ್ ಮೈ ಮೇಲೆ ಬಂದು ಆಲ್ಮೋಸ್ಟ್ ಏಕೆ ಮಾಡಿದವನಿಂದ ಬಂದ್ಬಿಟ್ಟಿದೆ ನಮಗೆ. I think very fun working with him. And ತುಂಬ ಜಾಲಿಯಾಗಿರ್ತೀವಿ ನಾವು, ಜಯರಾಮ್ ಅವರು, ಅವ್ರು ಮೂರು ಜನ ನಾವು ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಿರೋದು. It's really fun. ಯಾಕಂದರೆ ನಾವೊಂದು ಒಂದು four five six seven days continue work ಮಾಡಿದ್ಮೇಲೆ we start missing each other. Phone ಮಾಡ್ತಾ ಅಯ್ಯೋ we miss each other. ನಿಜವಾಗ್ಲೂ ಭಾಳ I think ಖುಷಿ ಆಗುತ್ತೆ. ಈ ಥರ ಒಂದು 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 ಹೆಲ್ದಿ ಅಟ್ಮಾಸ್ಫಿಯರ್ ಬರಬೇಕು ಇಂಡಸ್ಟ್ರಿಯಲ್ಲಿ ಅಂತ ಕೇಳೋದು. ಈ ನಾವು ಮಾತ್ರ ಅಂತ ಎಲ್ಲ ಇದರಲ್ಲೂ ಒಂದು ಹೆಲ್ದಿ ಇದು ಬರಬೇಕು. ನಾವು ಹೊರಗಡೆ ನಾವು ಇವಾಗ ಫಸ್ಟ್ ಟೈಮ್ ಆಫ್ಟರ್ ಜೈಲರ್ ಆದಮೇಲೆ ಇವಾಗ ಪೆದ್ದಿ ಮಾಡ್ತಾ ಇದ್ದೀವಿ. ಅಲ್ಲಿ ಹೋದಾಗ ಎಷ್ಟು ಇಷ್ಟಪಡ್ತಾರೆ ಅಂದರೆ ರಾಮ್ ಚರಣ್ ಅವೆಲ್ಲ ಸೋ ನೈಸ್, ರಜನಿಕಾಂತ್ ಅವರು ಆಗಲಿ, ಎಸ್ ಜೆ ಸೂರ್ಯ ಆಗಲಿ, everybody is so happy, so nice. ಆ ರೀತಿ ಒಂದು ಒಳ್ಳೆ ವಾತಾವರಣ ಬರಬೇಕು. ಈ ಎವ್ರಿ ಸ್ಟೇಟ್ಗೆ ಒಂದು ಒಳ್ಳೆ ಬ್ರಿಡ್ಜ್ ಆಗಬೇಕು. There should be a beautiful positive bridge, not negative bridge. Positive bridge ಬೆಳಿಬೇಕು. ತಮಿಳ್ ಆಗಲಿ, ತೆಲುಗು ಆಗಲಿ, ಮಲಯಾಳಂ ಆಗಲಿ, ಹಿಂದಿ ಆಗಲಿ, ವರ್ಲ್ಡ್ ಸಿನಿಮಾ ಆಗಲಿ, ಒಳ್ಳೆ ಬ್ರಿಡ್ಜ್. ಆ ಬ್ರಿಡ್ಜ್ನ ನಾವು ಕಾಪಾಡಬೇಕಾದ ಜವಾಬ್ದಾರಿ ನಮ್ಮದು, ನಾವು ಅಭಿಮಾನಿಗಳದ್ದು. ಮಿಚ್ಚದು ಏನೇನೋ ನಡೀತೆ, ಪ್ರಾಬ್ಲಮ್ಸ್ಗಳು ಬರುತ್ತೆ, ಅದು ಸಾಲ್ವ್ ಆಗದೇ ಇರೋಂಥ ಪ್ರಾಬ್ಲಮ್ ಏನು ಅಲ್ಲ, ಹಾಗೆ ಆಗುತ್ತೆ. ಅದಕ್ಕೆ ಏನು ಮಾಡ್ಬೇಕು ನಾವು ಮಾಡಬೇಕೇ ಹೊರತು ಕುಂತ್ಕೊಂಡು ಗಲಾಟೆ ಮಾಡ್ಕೊಳ್ಳೋದಲ್ಲ. We should all be one. ನಾವೆಲ್ಲ ಭಾರತೀಯರಂತ ಒಂದು ಭಾವನೆ ಬೆಳಿಬೇಕು ಫಸ್ಟ್. ಆವಾಗ ನಿಜವಾಗ್ಲೂ ನಾವು ಉದ್ಧಾರ ಆಗ್ತೀವಿ, ದೇಶ ಉದ್ಧಾರ ಆಗುತ್ತೆ. ಇದು ಎಷ್ಟು ಹೇಳ್ತಾ, ಚೌಕಿದಾರ ಸೂಪರ್. ನನ್ನ ನನಗೆ ನನ್ನ ತಂದೆ ನಾವು ಚೌಕಿದಾರನೇ always.
So
ಹೆಂಗೆ ಪೃಥ್ವಿಗೆ ಇದು ನೋಡಿ, ಅವ್ರು ಹೇಳ್ದು ಒಂದು ವಿಷಯ ಹೇಳ್ಬಾರ್ದಂತ ಇಂಡೈರೆಕ್ಟಾಗಿ ಹೇಳ್ತೀನಿ. ಓ ಯಾವಾಗ ಮಗ ಫ್ರೆಂಡಾಗಿ ಬರ್ತಾನೆ, ಅದಾದಮೇಲೆ father will become friend to him. Same thing happen with my father. ನನ್ನ ತಂದೆ ಜೊತೆ ಹಂಗೆ ಇತ್ತು. ಎಷ್ಟು ನಾವು ಭಯ ಪಡ್ತೀವಿ, ಆಮೇಲೆ ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ರು. ಅವ್ರು ಹೋಗೋದು ಒಂದು ಎರಡು ವರ್ಷದಿಂದ ತುಂಬ ಹತ್ರ ಆಗ್ಬಿಟ್ರು. ಮನೆಗೆ ಅವಾಗ ಅವಾಗ ಬರೋದು, ಹೊರಗಡೆ ಹೋಗೋದು, ಡ್ರೈವ್ಗೆ ಹೋಗೋದು, ಕಾಫಿ ಕೊಡಿಸೋದು, like became more like a friend. ಒಂದು ಬಾಂಡೇಜ್ ಬೆಳೆಯುತ್ತೆ. ಸೊ ಅಪ್ಪ ಅದನ್ನು ಸ್ನೇಹಿತ ಆಗ್ತಾನೆ. ಆ ಒಂದು feeling you will get in Chowkidar Chowkidar ಅಂತ ಅನಿಸುತ್ತೆ. ಒಳ್ಳೇದಾಗಲಿ ಚೌಕಿದಾರಕ್ಕೆ, ಆಲ್ the best. Chandrashekhar Bandiyappa ಅವರೇ, all the best, good luck, all the best Sai.